ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ನಿನ್ನೆ ರಾತ್ರಿ ನಮ್ಮ ನಾದಿನಿ ಮನೆಗೆ ಬಂದಿದ್ದೆ ರೀ. ಸೆಕೆಂಡ್ ನಾದಿನಿ ಮನೆಗೆ ಬಂದೀನಿ. ಅಂದ್ರೆ ಅವ್ರ ಮೊಮ್ಮಗ ಸ್ವಲ್ಪ ಆರಾಮಿದ್ದಿದ್ದಿಲ್ಲ ರೀ, ಭಾಳ ದಿವಸ ಆಯಿತು. ಬೆಂಗ್ಳೂರಿಗೆ ಹೋಗೋದು ಬರೋದು ಆಗಿತ್ತು ರೀ. ನಾವು ಬಂದಾಗ ಅವ್ರು ಇಲ್ಲಿ ಇದ್ದಿರಲಿಲ್ಲ. ಈಗ ಹಾಗೆ ಫಂಕ್ಷನ್ನು ಅದನಿ ಒಂದು, ಹಾಗೆ ಮುಂದೆ ಪಂಚಮಿ ಹಬ್ಬ ಅದನಿ, ಬಂದಿದ್ದೇವೆ ನೋಡ್ರಿ. ನೋಡ್ರಿ ಎಷ್ಟು ದನ ಕರುಗಳು, ಮಾವಿನಕಾಯಿ ಗಿಡಗಳೆಲ್ಲ ಅವ ನೋಡ್ರಿ ಇವ್ರ ಮನೆ ಮೇಲೆ. ನಂಗಂತೂ ಇವ್ರ ಊರಿಗೆ ಹೋಗೋದೇ ಒಂದು ಖುಷಿ ಫ್ರೆಂಡ್ಸ್. ಯಾಕಂದ್ರೆ ಇವು ದನ ಕರು, ಹಚ್ಚ ಹಸ್ರಾದ ವಾತಾವರಣ, ದೊಡ್ಡದು ಮನೆ, ಹಿಂದಕ್ಕಿನ ಥರ ಮನೆ ಅದ ರೀ. ನಂಗಂತೂ ಸಖತ್ ಇಷ್ಟ ಆಯ್ತದ ರೀ ಊರಿಗೆ ಹೋಗ್ಲಾಕ. ರಾತ್ರಿ ಬಂದಿದ್ದೇವೆ ರೀ. ಇವತ್ತು ನೋಡ್ರಿ, ಇವತ್ತು ನಮ್ಮ ದೊಡ್ಡಮ್ಮ ತೀರ್ಕೊಂಡಿರಿ, ಮೂರು ತಿಂಗಳಾಯಿತು. ಇವತ್ತು ಅವ್ರದ್ದು ಗಂಟಿ ಕಟ್ಸಿದ್ದ ರೀ. ಅದಕ್ಕೆ ಹೋಗ್ಲಕ್ಕ ಹಾಗೆ ನಿನ್ನೆ ನಮ್ಮ ಊರಾಗಿಂದು ಹೂವು ತಂದಿದ್ದು ನೋಡ್ರಿ, ಅವ್ನ ಕುಯ್ಕೋತ ಕುಂತಿದ್ದೀನಿ ನಾನು. ಇಲ್ಲಿ ನೋಡ್ರಿ ಅವ್ರದ್ದು ಮುಂಜಾನಿಂದು ರೂಟೀನ್ ಯಾವ ಥರ ಸ್ಟಾರ್ಟ್ ಇದೆ ಅಂದ್ರೆ, ಇವತ್ತಿಲ್ಗೆ ಮನೆ ಕಚ್ ಕಸ ಎಲ್ಲ ಹಳಸ್ ರಜೆ ಎಲ್ಲ ಹುಡುಗ್ಬಿಟ್ಟು, ದನ ಕರುಗಳಿಗೆ ನೀರು ಮೊಸರು ಎಲ್ಲ ಹಾಕಿಬಿಟ್ಟು ಹಾಲದು ನೋಡ್ಕೊಂಬಂದೆ ನೋಡ್ರಿ. ಕುರಿ, ಕೋಳಿ, ಎಮ್ಮೆ, ಆಕಳು, ಎತ್ತು, ಗಿಡ ಮರ ಎಲ್ಲ ನೋಡ್ರಿ ನೋಡ್ಲಕ್ಕ ಇಲ್ಲೆಲ್ಲ ಸಿಗ್ಬೋದು. ನಮ್ಮ ಆಶುವಂತೂ ಇಲ್ಲಿ ಕುರಿ ಇರ್ತಾವಲ್ರಿ, ಅವೆಲ್ಲ ನೋಡ್ಲಿಕ್ಕೆ ಒಂದು ಖುಷಿ ರೀ. ಬರೀ ಯಾವಾಗ ನೋಡಿದಾಗ ಅವ್ರ ಅತ್ತಿ ಹೆಸ್ರು ಅನಿತದ ರೀ, ಆದ್ರೆ ಅವ್ರು ಅತ್ತ ಅತ್ತ ಅಂಬಲ್ರಿ, ಕುರಿ ಅತ್ತ ಕುರಿ ಅಂತ ಅಂಥೇಳಿ ಹೆಸರೇ ಇಕ್ಬಿಟ್ರನ್ರಿ ನಮ್ಮ ಆಯುಷ್ ಅವ್ರ ಅತ್ತಾಗ. ಇಲ್ಲಿ ನೋಡ್ರಿ ದನಗಳೆಲ್ಲ ಎಷ್ಟು ಚಂದ ಮೇಯ್ಲತ್ತಾವ. ಹಂಗೆ ಅವ್ರ ಮನೆ ಸ್ವಲ್ಪ ಕಡೀಗೆ ಅದ ರೀ, ಅಂದ್ರೆ ಊರಾಗೆ ಅದನಿ, ಆದ್ರೆ ಕಡೀಗೆ ಅದನಿ, ಒಂದು ಸೈಡ್ ಅದನಿ. ಈ ಸ ಈಗ ನೋಡ್ರಿ ಮನೆ ಮುಂದೆಲ್ಲ ಎಷ್ಟು ದೊಡ್ಡ ಜಾಗ ಅದ ಅಂತ ಹೇಳ್ಬಿಟ್ಟು ನಂಗಂತೂ ಸಖತ್ ಖುಷಿ ಆಯ್ತದ ಫ್ರೆಂಡ್ಸ್. ಯಾರೆಲ್ಲ ನಾನು ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದಕ್ಕ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡಬಹುದು. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ನೋಡ್ಕೊಂಡು ಬರ್ರಿ ನಮ್ಮ ನಾದಿನಿ ಮನೆ, ಮನೆ ಮುಂದಿನ ಜಾಗ ಯಾವ ಥರ ಅದ, ಹೆಂಗದ ಅಂತ ಹೇಳ್ಬಿಟ್ಟು.
ಐಶು ಹಾಯ್ ಮಾಡು ಐಶು, ಗುಡ್ ಮಾರ್ನಿಂಗ್ ಅನ್ನು. ಮನೊಂದಿಲ್ಲ ಮನು ಈಗ ಮನು ಆಮ
हाँ चलेगा नहीं थोड़ा ನೀರು ತರಲಿ ಮಾರ್ಬೇಕು.
ಎಬ್ಬಿಸ್ಕೊಂಡೇ ಇದು ಮಾಡೋದು.
ಮನು ಏ ಮನು
ಅಲ್ಲಿ ಅದ.
ಅಲ್ಲಿ ಅಲ್ದ.
ನೀನು ಚಾಯ್ ಕುಡಲಿ ಐಶು, ನೀನು ಮಾಡ್ತಿದ್ದ?
ಇನ್ನೊಂದ್ ಜರ ಒಂದ್ ಉಳ್ಳಾಗಡ್ಡಿ ತೆಕ್ಕೊಡ್ರಿ ಅಲ್ಲಿ.
ಹಾಲು ಕುಡ್ಲಿತ್ತಿದ್ದಿ. ಮನು, ನೀ ಏನು ಮಾಡ್ತಿದ್ದ? ಏನು ಮಾಡ್ತಿದ್ದಿ? ಗುಡ್ ಮಾರ್ನಿಂಗ್ ಅನ್ನ.
ಇಲ್ಲಿ ನೋಡ್ರಿ, ಎಲ್ಲರೂ ಚಾಯ್ ಕುಡ್ಲಿತ್ತಿದೇವ್ರಿ ಮುಖ ಎಲ್ಲ ತೊಳ್ಕೊಂಡು. ಫ್ರೆಂಡ್ಸ್ ನೋಡ್ರಿ, ಅವ್ರ ಮನೆ ಬೆಲ್ಲೆ ಮನೆ ಮುಂದೆ ಅನ್ಕೋರಿ, ಅವ್ರದ್ದೇ ಗಿಡಗಳು ಸೀತಾಫಲ ಆಗ್ಯಾವ್ರಿ. ಅದಕ್ಕೆ ಊರಿಗೆ ಒಯ್ಯಮ್ಮೆ ಅಂತ ಹೇಳಿ ಕಡ್ಲೆ ಕಚ್ಲತ್ತೀನಿ ರೀ. ಇದೇನು ನೋಡು,
ಇಲ್ಲ.
ಬಿದ್ದದ, ಗಾಳಿಗೆ ಬಿದ್ದದೇನೋ, ಕಣ್ ಬಿಟ್ಟದಿಲ್ಲ, ಬಿಟ್ಟದ. ಬಟ್ ಇನ್ನು ಮಸ್ತ್ ರಾತ್ರಿ ವಿನೋದ ತಂದಿ ನೋಡಿ, ಭಾರಿ ಕಣ್ ಬಿಟ್ಟಿತ್ತು.
ನಂಗೆ ಕಣ್ಣು ಬಿಟ್ಟಿದೆ, ಎಲ್ಲಿಂದ ತಂದನ ಏನು.
ಬೈದಾರ ಬೈತಾರ
ಅದೇ ಎಲ್ಲಿ ಎಲ್ಲ ಗಿಡಕ್ಕೆ ವೇಸ್ಟ್ ಆಯ್ತು.
ಬೈತಾರ ಮಂದಿ ನಿಂಬಲ್ಲಿಂದ.
ಯಾರ್ದು ಬೈಯಲ್ಲ, ಬೈಲಾಗ ಭೀ ಕೊಡ.
ನೀವೇ ಇದ್ರಿ.
ನಮಗೆ ಸಾಕಾಗಲ್ಲ.
ಹಳ್ಳೋಗಿ ಬಿದ್ದಿಗೆ ನಂಬು. ಇಲ್ಲ ಇಲ್ಲ, ಕಣ್ ಬಿಟ್ಟಿಲ್ಲ ಅಂಬುದು.
ಬಿಟ್ಟಿಲ್ಲ.
ಕೆಂಪಾಗಿರ್ತದ ಕಣ್ ಬಿಟ್ರು.
ಕಲ್ ಬಿಟ್ಟದ.
ಅದು
ಕದು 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 ಕಕ್ಕಡದ ಅದು ಈ ಗಿಡಕ್ಕೆ ಇದು ಗಿಡ.
ಈ ಈ ಗಿಡಕ್ಕೆ.
ಎಲ್ಲಿ?
ಕೋಲ್ ಮ್ಯಾಲ.
ಕೋಲಿ.
ಹಾಂ, ಅದು ಕಣ್ ಬಿಟ್ಟದ್ದನ್ನು.
ಅದು ಹಣ್ಣಾಗಿರ್ಬೇಕು.
ಅದು ಭೀ ಅಲ್ಲಿ ಮ್ಯಾಲ ಭೀ ಒಂದು ಅದಕ್ಕೆ ಮಸ್ತ್ ಕಣ್ ಬಿಟ್ಟು ದಮ್ ದಮ್ ಅದ. ಹಳ್ಳುಗೇರ. ಹಳ್ಳುಗಂಬು ಪೂರ ಮ್ಯಾಲದ ಹೆಂಗೆ ತೆಗಿತಿ?
ಬರ್ತ.
ಬಿದ್ದಿಗೇನ ಮತ್ತು ಹಂಗೆ ಬೈತಾರ. ನೀ ಎರ್ದಿಲ್ಲ ಮರ ಗಿಡ. ಹಾಂ, ಅದು ಮ್ಯಾಲಿದ್ದಿದೆ ಹಳ್ಳುಗು. ಅದು ಮ್ಯಾಗಿನ ಪಂಟೆ ಹೇಳ್ಬೇಕು ಬೇಕಿತ್ತದ, ಮ್ಯಾಗಿನ ಪಂಟೆ ಹೇಳ್ಕೊಬೇಕಿತ್ತದ ಅಂಬು. ಹಳ್ಳುಗು ಮ್ಯಾಗಿನ ಪಂಟೆ ಬೇಕು. ಹಾಂ, ಕಡಿ ತಾ ನಿಂದ್ರ. ಇನ್ನೊಂದು ಅದ ಅಲ್ಲಿ ಮ್ಯಾಗ ದಮ್ ದಮ್ ಅವ ಎರಡು ದಮ್ ಅವನೇ ಕರೆ ನಿಂಗೆ ನಿಲ್ಕಲು ಅಲ್ಲೊಂದು ಅದ ನೋಡಗು.
ಎಲ್ಲಿ?
ಪೂರೋಲ್ ಮೇಲೆ ಅದು ಎಷ್ಟು ಮಸ್ತ್ ಬಿಟ್ಟದ್ ನೋಡು.
ಈ ಕಡೆ.
ಕಾ ಕಣ್ಣದು ಚಂದ ಸಿಳ್ಕೆ ಎಲ್ಲ ಬಿಟ್ಟದ್ ಮಸ್ತ್. ಇದಕ್ಕಿಂತ ಭಾರಿ ಕಣ್ ಬಿಟ್ಟದ ಅದು. ಫ್ರೆಂಡ್ಸ್ ನೋಡ್ರಿ, ಇನ್ನ ಮ್ಯಾಲ ಬರ್ರಿ ಬುಕ್ಗಳು ನಿಲ್ಕಲೋಗಿ ಅಂಥೇಳಿ ಇಳ್ಯಕ್ಕೆ ಹಚ್ಚೀನಿ. ಅವ್ರ ಪಪ್ಪ ಕರ್ಕೊಂಡು ಬರ್ಲಕ್ಕೆ ಹಚ್ಚಾಳ್ರಿ. ಈ ಕಡೆಯಿಂದ ತೋರಿಸ್ತೀನಿ ರೀ, ಬಿಸಿಲು ಅದ ರೀ, ಕ್ಲಿಯರಾಗಿ ಕಾಣತ್ತಿಲ್ಲ ನಿಮ್ಗೆ. ಹಂಡ್ರ
ಆ.
ನಿಮ್ಗೆ ಕಾಣುತ್ತಿಲ್ರಿ, ಅಲ್ಲಿ ಓಲೊಂದು ಅದ ರೀ.
ಹೊಂಟಿರು ಫೋನ್ ಬಂತು ಮತ್ತೆ.
ನೋಡ್ರಿ. ಓಲೊಂದು ಗಿಡದಾಗ ಅದಂತ ಸಖತ್ತಾಗಿ ಬಿಟ್ಟದ್ರಿ ಕಣ್ಣು ನೋಡ್ರಿ. ಇಲ್ಲೊಂದು ಬಿಟ್ಟದ ಹಂಗೆ ಕಡೆಗೆ ಫುಲ್ ಚಂಡಿಗೆ ಅಂತ ಹೇಳಿ ಇಲ್ಲೇ ಕಚ್ಚಿದೀನಿ ರೀ. ಮತ್ತು ಬಿದ್ದು ಅಂದ್ರೆ
ಫೋನ್ ಹಚ್ಚರಿ ಯಾರೋ ಮಾತಾಡ್ಬೇಕು.
ಹಾಂ ಆಡ್ಲಿ ಬರ್ತಾರೆ. ಇವೆಲ್ಲ ನೋಡ್ರಿ ಕಗ್ಗ ಕಗ್ಗವನಿ,
ಅಮ್ಮು ಅಮ್ಮು
ಇವೆಲ್ಲ ಕಗ್ಗ ನೋಡ್ರಿ.
ಹ್ಞೂ
ಬರದ ಮಾಲು
ಹ್ಞೂ ಮಾಡ್ಬೇಡ ಅದ.
ಈ ಗಿಡಕ್ಕೆ ಮಕ್ಕಳು ಬಟ್ ಕಣ್ಣು ಬಿಟ್ಟಿವಿಲ್ರಿ ವಸ್ತು ಕಗ್ಗವನಿ. ಮ್ಯಾಗೇರ್ ನೋಡ್ದಳು ನೋಡ್ರಿ.
ಇದು ಬಿ ಛೋಟಾ ಅದ ಐಕ.
ಐಶೋ ಎಲ್ಲ ಕಗ್ಗವದ,
ಹಗ್ಗ
ಕಗ್ಗದ ಕಣ್ಣು ಬಿಟ್ಟಿರ್ಬೇಕು, ರೆಡ್ ಆಗ್ಬೇಕು ಒಳಗೆ. ಮ್ಯಾಲ್ ಭೀ ಅವ ಇದು ಖರೆ ಕಣ್ಣು ಬಿಟ್ಟಿವಿ ಇಲ್ಲ ಒಂದು ಭೀ. ಅದಕ್ಕೆ ಮಸ್ತ್ ರೆಡ್ ರೆಡ್ ಕಾಣ್ತಾವ ಅದಕ್ಕೆ. ಅಕ್ಕೋ
ಸ್ಕೂಲ್ ಮ್ಯಾಗ ಚಂದ ಕಾಣತ್ತದ ನೋಡ್ರಿ ಅದಕ್ಕ.
ಖರೆ ಕಣ್ಣು ಬಿಟ್ಟಿವಿ ಇಲ್ಲ, ಕಣ್ಣು ಬಿಟ್ಟಿಲ್ಲ.
ಕಣ್ ಬಿಟ್ಟಿಲ್ಲ. ಹಾಂ ಹಾಂ ಕಣ್ ಬಿಟ್ಟಿಲ್ಲ ಅದ.
ಕಣ್ಣು ಬಿಟ್ಟರೆ ಕೆಂಪು ಕಾಣ್ತಾವ ಎಷ್ಟು ದೂರಿಂದ ಇದ್ರು. ಅದು ನೋಡಿ ಹೆಂಗೆ ಕಾಣತ್ತದ.
ಹ್ಮ್ ಅದು ಅಲ್ಲಮ್ಮ, ಅದು ಇಲ್ಲ.
ಬಾವಜಿ ಇಲ್ಲ ಮಾಮ, ಬಾವಜಿ ಅಂತ ಮೋದಿ ಅಲ್ಲ.
ಮೋದಿ
ಅದು ಇಲ್ಲ, ಕಡಿಬೇಡದು.
ಇದೇನತ್ತಿಲ್ಲ ನೀ ಕಣ್ಣು ಬಿಟ್ಟಿಲ್ಲ ಇದು ಬಿಟ್ಟಿಲ್ಲವ
ಹಾ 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 ಅದೇ ಅದೇ. ಅರೆ ಬಿಟ್ಟು ತೆಗಿರಿ, ಬಿಟ್ಟದ ಅಂದ್ರೆ
ಕಡಿಬೇಡ್ರಿ, ಅಕ್ಕಿ ಕೇಳ್ಬೇಡ್ರಿ ಸುಮ್ಮನೆ.
ತೋರಿಸ್ತಾನೆ.
ಅವ್ರಿಗೆ ಕರೆಕ್ಟ್ ಕಾಣಲ್ಲೋಗ್ಯದ.
ಇದೆ ಅಂತ.
ಇದೇ ಅದ ಮಾಮಿ ಒಂದು.
ಹಾ ಯಾವ್ದಕ್ಕಿರ್ಲಿಕ್ಕೆ ಹಾಕಿ ಹಾಕಿ ಸದ್ಯಕ್ಕೆ. ಹ್ಞೂ ಏ ಐಶು ಒಂದ್ ಕಡೆಗೆ ಮಾ.
ಮ್ಯಾಗ
ಹಾ ಇದು ಒಂದೀಗ ಇದು ಇದು ಕಡಿದು
ಕಣ್ಣು ಬಿಟ್ಟದ ಕಣ್ಣು ಬಿಟ್ಟದ.
ಬಿಟ್ಟುದಿಕ್ಕ ಕೆಂಪು ಕೆಂಪು ಆಗ್ಯದ.
ಹ್ಞೂ ಕೆಂಪು ಕೆಂಪು ಆಗ್ಯಾದ.
ನೋಡ್ರಿಗ ಮತ್ತ ಏ ಕಾಣೈತದ ಕಡ್ರಿ.
ಇನ್ನೂ ಬರೋಬ್ಬರ ಬಿಟ್ಟಿಲ್ಲ ಅದಕ್ಕೆ.
ಹಾ ಇದು
ನೀವು ನೀವು ತಿನ್ಬೇಡ ಅಂದ್ರೆ ನಿಮ್ಮ ಮೇಲೆ ಕಸ್ಕೊಂಡು ನಡ್ದ ನೋಡ್ರಿ ಎಲ್ಲರದು.
ಅವ್ರು ತಿನ್ ಕುಡ್ಬಾರ್ದಂತ ಲೆಕ್ಕದಾಗಾರ ಅವ್ರು.
ನಾವು ಹಾಗೇನು
ನೀವು ಕುಡ್ಬಾರ್ದಂದ್ರೆ ಬಿಡ್ತಾರ ಅವ್ರು.
ಆ ಕಡೆ ಹಿಂದಕ್ಕೆ
ಯಾರನ್ನ ಇವ.
ಹಿಂದಕ್ಕ ಇಲ್ಲಿನ
ಹಾ ಅಬ್ಬಾ ಹಣ್ಣು ಐತದ ಕಲ್ ಮೇಲೆ ಬಿದ್ದದ ಒಂದ್ ಕದ ಕಚ್ಚದ
ವಾಕಲ್ ಮೇಲೆ. ಹ್ಮ್
ಕಣ್ಣು ಬಿಟ್ಟಿದೆ ಕಣ್ಣು ಬಿಟ್ಟದಲ್ಲತ್ತಿದ್ ನೋಡಿ.
ಮತ್ತೆ ಇದು ಬಿಟ್ಟದಾಯ್ತು. ಕೆದ್ರ ನೋಡ್ರಿ ಖಾರೋಗಿರ್ತದ ಬೀಜ ಕಿದು ಕಾ ಕಚ್ಚಿದ್
ಕಿದೇಕ ಮೂಲೆಗೆ
ಕಚ್ಚಿದ. ಹಾ ಅದು ಅಲ್ಲಿ ಆಡೋ ಮತ್ತೆ ಅದು ಕಡ್ದಿರ್ಗೇನ ಹಳ್ಳುಗ್.
ಐತಿ ಇದ್ದಿನು ಬಿ ಕಣ್ ಬಿಡಲ್ಲ.
ಅಯ್ಯಪ್ಪ ಹಳ್ಳುಗ್ರಿ. ಹಾ ಬಂತು.
ಮೂರು ಕೆಳಗೆ ಬಿದ್ದು.
ಮತ್ತೆ ಬಾಲೆ ಚೊಡ್ನಲ್ಲಿ ಅಲ್ದ್ರ ತಲೆ ಮೇಲೆ ಬೀಳಕಂತ.
ಹ್ಮ್
ಅವು ಭೀ ತಗೋಬೇಕಾ ಎಂಬು?
ಇಲ್ಲವ.
ಕಿಲ್ ತೆಗ್ದಿದ್ಮೇಲೆ ತಗೋ. ನೋಡ್ರಿ, ಆರು ಚಿತ್ತಪಲ್ಕೆ ಕಡ್ದಿದ್ದೇವೆ ರೀ ಇವತ್ತು ನಾವು. ಈ ಸಖತ್ ಕಾಣ್ಬಿಡ್ತದಲ್ಲ ದಮ್ಮನ್.
ಮಮ್ಮಿ ಕರೆದಾಳ.
ಅವರೆಲ್ಲ ಬಂದವ್ರಿಗೆ ಮತ್ತೆ ಹತ್ಕೋತ. ಇದು ಮಸ್ತ್ ಅದ ವಿನೋದ, ನೀ ತಂದಿದ್ದು ನೋಡ್ರಿ.
ಹ್ಮ್
ಇದೇ ಹುಡುಗ ತಂದನ್ರಿ ಇದು ರಾತ್ರಿ. ಎಲ್ಲಿಂದ ತಂದಾನೋ ಎಲ್ಲಿಂದ ಇಲ್ಲೋ. ಇದು ಮಸ್ತ್ ಐತೇವೆಲ್ಲ ನಾವು ನಾಳೆಗೆ.
ನಾವೆಲ್ಲ ಯಾವ ಗಿಡದಾಗಿಂದ ಅಂದ್ರೆ ಆ ಗಿಡದಾಗಿಂದ
ಕೈ ತೆಗಿ. ಎಲ್ಲ ಹಣ್ಣಾಗ್ಲಕ್ಕ, ಇದು ಹಣ್ಣಾಗ್ಲಕ್ಕ ಒಂದೇ ದಿನ ಬೇಕು ರೀ ಸಾಕು. ಯಾಕಂದ್ರೆ ಫುಲ್ ಕಾಣ್ಬಿಟ್ಟಿದ್ದಲ್ರಿ, ಜಲ್ದಿ ಹಣ್ಣಾಯ್ತದ. ಸ್ವೀಟ್ ಭೀ ಹಂಗೆ ಇರ್ತದ. ಈಗ ಹೂವು ಕಡ್ಲಕ್ಕೆ ನಡ್ದೇವ್ರಿ ನಾವು. ಚಂದಿಲ್ಲ ನಂಗಾರ ಭಾರಿ ಮಜಾ ಹೊಂಟದ. ಚಿತ್ತಾಪಲ್ಕೆ ಕಡೆದಾರಲ್ಲ ಸಣ್ಣರೆಲ್ಲ ಭಾರಿ ಕಡ್ದಿದ್ದಪ್ಪ. ಆ ಮಮ್ಮಿ ಬಾ, ಹಳ್ಳಕ್ ಬಾ. ಯಾಕಡೆಯಿಂದ ಅದೇ ಹೂವಾರೇ ಇಲ್ಲವ?
ಕಲ್ ಬರ ಕಲ್ ತಲೆಗೆ ಹಚ್ಕೊಂಬ ಆಗಿಲ್ಲ.
ಹೂವ ಇಲ್ಲವ? ಆಗಿಲ್ಲ.
ಆಗಿಲ್ಲ. ಏಕ
ಇವೇ ಕಡ್ಕೊ.
ಏಕ ಕನಕಾಂಬ್ರ ಇದು ಶ್ರಾವಂತಿದು.
ಕ್ಯೂ ಶಾವಂತಿಂದ ಏನು?
ಅಲ್ಲಿ ಕಾಕಡ ಅದ.
ಶ ಇವು ಶಾ ಇದು ಬೆಳ್ಳುಳ್ಳಿ ಶಾವಂತಿಂದ ಐತವ.
ಬೆಳ್ಳಂದು ಮತ್ತು ಗುಲಾಬಿ ಕಲರ್, ಬೆಳ್ಳಂದು, yellow colour, purple colour, ಮೂರು ಕಲರ್.
ಆ yellow colour, purple colour ಭೀ ಶಾವಂತಿಂದು.
ಏಕ ಕಾಕಡ ಗಿಡ.
ಕಾಕಡ ಅಂದ್ರೆ ಮನೆಗೇನು ಗತ್ಲಿ ಏನೋ ಇನ್ನೂ ಉದ್ದಕ್ಕೈತ ಹೋಯ್ತವೇನು?
ಹ್ಞೂ ಅವು ತಂದಿಲ್ಲ ಇವತ್ತ. ಬೆಳ್ಳಂದ್ರ
ಹ್ಞೂ ಹ್ಞೂ
ಮಲ್ಲಿಗೆ ಹೂವಿನ ಗಿಡ ಇದು. ನಂದಿ ಭಟ್ರ ಗಿಡ ಇದು ನಂದಿ ಹೂ.
ಚಿಟ್ಟ ಹೂವು ಅಂತಿದ್ದೇವೆ ನಾವು. ದಮ್ ಐತಾವಿಲ್ಲ ಹೂವು ಅದಕ್ಕೆ?
ಇದಕ್ಕೆ ಹ್ಞೂ ನಂದಿ ಭಟ್ರ.
ಹ್ಞೂ, ನಾವು ಚಿಟ್ಟ ಹೂವು ಅಂತೀವಿ, ಚಿಟ್ಟ ಹೂವು. ಗುಲಾಬಿನ ಗಿಡ ಮಸ್ತ್ ಅದ, ಕೆಂಪೊಂದು ಬೆಳ್ಳಂದು.
ಇದು ಚಾಕ್ಲೇಟಿ ಕಲರ್ ಇರ್ತದೆ.
ಹ್ಞೂ, ಖರ್ದಿ ತಂದಿದ್ದ,
ಹ್ಞೂ ಇದು ಪಿಂಕ್ ಕಲರ್.
ಖರ್ದಿ ತಂದಿದ್ದ ಏನು ಕಡ್ದು ಹಚ್ಚಿರಿ ಅಲ್ಲಿ ಯಾರು ಬಿಲ್ ಯಾರು ಕೊಡ್ತೆ ಯಾರು ತಂದ್ರೆ
ಇಲ್ಲ ಇಲ್ಲ, ಖರೀದಿ ತಂದದು. ಅಲ್ಲಿ ಕಾವೇರಿ ತಂದ್ರೆ ನಮ್ಮ ಇದು ಇಷ್ಟಿಷ್ಟೇ ಆಯ್ತಾವ ಇದು ಗುಲಾಬಿ ಹೂವು ಇಟ್ಟಿಟ್ಟೆ.
ದಮ್ ದಮ್ ಐತವ ಹೂವು. ಕೆಂಪೊಂದು ಬೊಕ್ಕುಳ ಐತಾವ ಅಂದ್ರೆ.
ಹ್ಞೂ
ಇದು ಕೇಳ್ಕೊಂಡೇನು ಹೂವು ಅಂತಾರಲ್ಲ
ಗಣಪತಿ ಹೂವು ಅಂತಾನ, ಯಾವ್ದಕ್ಕೆ ಏನಂತಾರ ಅದು.
ಇದಕ್ಕೆ.
ಕಿದು ಕಿದು ಹ್ಞೂ ಟೇಬಲ್ ಬರ್ಸಿ.
ಹ್ಞೂ, ಇದಕ್ಕೆ ಟೇಬಲ್ ವಾಸಿ ಅಂತಾರೆ. ಕೇಳ್ಕೊಂಡೇನು ಹೂವು ಕಡ್ಕೊ.
ಇದು ಗಣಪತಿ ಹೂವು. ಯಾವ ಇವೇ ಕಟ್ಕೊಂಡು
ಯಾವ ತೊಡೆ ಅವತ್ತು ಮಲ್ಲಿ ಹೂವು ಕಡ್ಕೊ ಪೈಲೆ.
ಇದು ಟೇಬಲ್ ಬರ್ಸಿ.
ಹಾಂ, ಟೇಬಲ್ ವಾಸಿದ್ ಬೊಕ್ಕುಳ್ ಬಿಸ್ತಾವ ಜಲ್ದಿ ಬಾಡೈತಂಬು.
ಹ್ಞೂ ಶೋ ಶೋ ಕಾಣ್ತದ ಇಲ್ಲಿ ಒಳ ಬರೋದು ಒಮ್ಮೆ.
ಜಾಲಿ ಚಂದ ಮಾಡಿರ್ ಬಿಡ್ರಿ ಖರೆ.
ದನ ಗೊತ್ತಿಲ್ಲ. ಒಂದ್ ಸತಿ ಏನಲ್ಲ ಈ ಗಿಡ ಏನಲ್ಲ ಇಷ್ಟಿಷ್ಟು ಬೆಳೆದಿತ್ತು, ಇಟೇ ಮಾಡಾಕಿತ್ತದು.
ದನಗಳು ತಿಂಬಲ್ಲ. ಹ್ಞೂ, ಯಾ ಗಿಡ ಹಂಗೆ ಹೂವು ಬಿಟ್ಟದಿಲ್ಲ ಅಂದ್ರೆ
ಇದೆ ಇಷ್ಟಿಷ್ಟು ಮಾಡಿದದು. ಮುನ್ನೂರು ಬಿಟ್ಟು ಮೊನ್ನೆ ಶನಿವಾರ ಹಚ್ಕೊಂಡು ಹೋಗಿದೆ.
ಇದು ಬಿ ನಾಲ್ಕೈದು ಹೂವು ಬಿಚ್ಚದ, ಇದು ಬಿ ಬಿಚ್ಚದ.
ನಾನು ಹೂವು ಕಡಿಬೇಕು ನಾನು. ಮನು ಮನು ಆಯ್ತದಮ್ಮ, ಇದು ಜೇಜಿದ ಕಿಲೋಡಿ ಇದು ಕಡಿ ಕಿಲೋಡಿ ಕಿವಿಗೆ ಇಕ್ಲಿ ಕಿವಿ ಸೂಪರ್ ಮನು ಮನು ಫೋಟೋ
ಹಾ.
ಮನು ಸೂಪರು ಅಮ್ಮ ಮನು ಮನು ಹೂವು ಹೂವು ತಗೋ ಇಕ್ಲಿ ಎತ್ತೈತಮ್ಮ. ಆ ಹಳ್ಳದ ಗಿಡ ಬೀದ ಅದು ಎಲ್ಲಿ ತೋರ್ಸ ಅನ್ಸತಿ. ಅದು ಹಳ್ಳದ ಒಂದೇ ಎಲೆ ಕಡಿ ಹಳ್ಳಗ ಚೆನ್ನಾಗಿ ತೋರ್ಸು ಬಾ. ಹ್ಞೂ ಇದು ಎಲೆ ಹಾಕಿ ಮಣ್ಣು ಹಾಕ್ರ ಭೀ ಗಿಡ ಬೆಳೀತದಲ್ಲ. ಹಳ್ಳ ಗಡ್ಡಿ ಏನಿದ್ರು ಭೀ ಕರಗ್ತದ ನೋಡ್ರಿ. ಈ ಶಾವಿ ಪಲ್ಯ ಯೂಸ್ ಮಾಡ್ತೀರಿಲ್ಲ ಎದಕ್ಕಾರ ನೀವು? ಎದಕ್ಕೆ ಹಾಕ್ತೀರಿ? ಇಲ್ಲ ಐಶೋ, ತಳಗಿಲ್ಲ ಅವೆಲ್ಲ ಹಸಿ ಆಗ್ಯಾವ ನೋಡ್ರಿ. ಮೈನ್ ಗಿಡ ಎಲ್ಲ ಎಷ್ಟವ ಅಂದ್ರು ಮತ್ತು ಹತ್ತು ಬಾರ ಇದ್ದಿರ್ಬೋದು ರೀ, ಅಷ್ಟು ಲೆಕ್ಕ ಹಾಕಿಲ್ಲ ನಾನು. ಅಲ್ಲಿ ನಮ್ಮ ಅಂಬು ನಮ್ಮ ಐಶು ಹೂವು ಕಡ್ಲತ್ತಾರ ನೋಡ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡೇನಿ ರೀ. ಹಳ್ಳಿ ವಾತಾವರಣ ಎಲ್ಲ ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.